Pothys ಸಂಸ್ಥೆ ಗ್ರಾಹಕರಿಗೆ ಆಷಾಢ ಮಾಸದ ಭರ್ಜರಿ ಆಫರ್ ಕೊಟ್ಟಿದೆ. ಇದೇ ತಿಂಗಳ ಆಗಸ್ಟ್ 15ರವರೆಗೂ ಈ ಆಫರ್ ಕೂಡ ಇರುತ್ತೆ. ಪ್ರತಿಷ್ಠಿತ ವಸ್ತ್ರ ಮಾರಾಟ ಮಳಿಗೆ ಈ pothys ಸಂಸ್ಥೆ ಇದೆಯಲ್ಲ, ಗ್ರಾಹಕರಿಗೆ ಆಷಾಢ ಮಾಸದ ಭರ್ಜರಿ ಆಫರ್ ಕೊಟ್ಟಿರುವಂಥದ್ದು. ಇದೇ ತಿಂಗಳ ಆಗಸ್ಟ್ 15ರವರೆಗೂ ಈ ಆಫರ್ ಕೂಡ ಇರುತ್ತೆ. 50% ಡಿಸ್ಕೌಂಟ್ ದರದಲ್ಲಿ ಬಟ್ಟೆ ಖರೀದಿ ಮಾಡಬಹುದಾಗಿದೆ. ಬೆಂಗಳೂರಿನ KG ರೋಡ್ನ ಪೋತೀಸ್ ಶೋರೂಮ್ ಜೊತೆಗೆ ಮೈಸೂರು ರಸ್ತೆಯ ಕಸ್ತೂರಬಾ ನಗರದ ಪೋತೀಸ್ ಮಳಿಗೆಯಲ್ಲಿ ಈ ಆಫರಲ್ಲಿ ಬಟ್ಟೆ ಖರೀದಿ ಕೂಡ ಮಾಡಬಹುದು. ಈ ಡಿಸ್ಕೌಂಟ್ಗೆ ಈಗಾಗಲೇ ಉತ್ತಮ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ. ನೋಡಿ, ಪ್ರತಿಷ್ಠಿತ ವಸ್ತ್ರ ಮಾರಾಟ ಮಳಿಗೆ pothys ಸಂಸ್ಥೆ ಇದೆಯಲ್ಲ, ಗ್ರಾಹಕರಿಗೆ ಆಷಾಢ ಮಾಸದ ಭರ್ಜರಿ ಆಫರ್ ಕೊಟ್ಟಿರುವಂಥದ್ದು. ಯಾರು ಕೂಡ ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಸೊ ಇದೇ ತಿಂಗಳ ಆಗಸ್ಟ್ 15ರವರೆಗೂ ಈ ಆಫರ್ ಇರುತ್ತೆ. ಸೊ 50%ರಷ್ಟು ಡಿಸ್ಕೌಂಟ್, ಅಂದರೆ ನಿಮಗೆ 50ರಷ್ಟು ಆಫರ್ ನೀಡಲಾಗುತ್ತೆ. ಬಟ್ಟೆ ಖರೀದಿ ಮಾಡಬಹುದಾಗಿದೆ. ಸೊ ಬೆಂಗಳೂರಿನ KG ರೋಡ್ನ pothys ಶೋರೂಮ್ ಜೊತೆಗೆ ಮೈಸೂರು ರಸ್ತೆಯ ಕಸ್ತೂರಬಾ ನಗರದ ಅಲ್ಲಿ pothys ಮಳಿಗೆ ಇದೆಯಲ್ಲ, ಅಲ್ಲಿ ಮಾತ್ರ, ಅಂದರೆ ಈ ಒಂದು ಸಂಸ್ಥೆಯಲ್ಲಿ ಮಾತ್ರ ನಿಮಗೆ ಅವಕಾಶ ಇರುವಂಥದ್ದು. ಸೊ ಬಟ್ಟೆ ಖರೀದಿ ಮಾಡೋದಕ್ಕೆ ಈ ಡಿಸ್ಕೌಂಟ್ಗೆ ಈಗಾಗಲೇ ಕೂಡ ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾಗಿ 15ನೇ ತಾರೀಕಿನ ತನಕ ವಸ್ತ್ರಗಳ ಮೇಲೆ 50%ರಷ್ಟು ಡಿಸ್ಕೌಂಟ್ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.